ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಏಳನೇ ವೇತನ ಆಯೋಗದ ಶಿಫಾರಸು ಸರ್ಕಾರದಿಂದ ಅನುಷ್ಠಾನಗೊಳಿಸಲಿಕ್ಕೆ ಆದೇಶ ಆಗಿರ್ತಕ್ಕಂಥದ್ದು. ಈ ವಿಡಿಯೋದಲ್ಲಿ ತಮಗೆ Group C ಗೆ ಸಂಬಂಧಪಟ್ಟಂತೆ ವೇತನ ಶ್ರೇಣಿ ಯಾವುದು ಫಿಕ್ಸೇಷನ್ ಆಗುತ್ತೆ, ನಮ್ಮ Group C ನೌಕರರ ವೇತನ ಶ್ರೇಣಿ ಯಾವುದು, ಅದಕ್ಕಿರ್ತಕ್ಕಂಥ ಇಂಕ್ರಿಮೆಂಟ್ಗಳು ಎಷ್ಟೆಷ್ಟು ಜಂಪ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಒಂದು ಸ್ಯಾಲ್ರಿ ಸರ್ಟಿಫಿಕೇಟ್ ಅಲ್ಲಿ ಪೇ ಸ್ಕೇಲ್ ಅಂತ ಕೊಟ್ಟಿರ್ತಕ್ಕಂಥದ್ದು Group C ಅಥವಾ ಗ್ರೂಪ್ ಡಿ, ಇದನ್ನ ನೋಡ್ಕೊಳ್ಳಿ. ಅನಂತರ ಈಗ ಪ್ರಸ್ತುತ ಇರ್ತಕ್ಕಂಥದ್ದು ಪೇ ಸ್ಲಿಪ್ ಅಲ್ಲಿ ಪೇ ಸ್ಕೇಲ್ ಎಷ್ಟಿದೆ, 30,350ರಿಂದ 58,250 ಇದೆ. ಹಾಗೆ ಬೇಸಿಕ್ ಎಷ್ಟಿದೆ ಅನ್ನೋದನ್ನ ನೋಡ್ಕೊಂಡು ಆನಂತರ ನಾವು ಆ ಆದೇಶದಲ್ಲಿ ನಮಗೆ ಯಾವ ಸ್ಲ್ಯಾಬ್ ಫಿಕ್ಸ್ ಆಗುತ್ತೆ ಅಂತ ತಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ನಾವು ಮೊದಲೇ ಇಲ್ಲಿರೋದನ್ನ ನೋಡ್ತೀನಿ. 30,350ರಿಂದ 58,250 ಪೇ ಸ್ಕೇಲು ಇಲ್ಲಿ ನಮಗೆ ಈಗ ಪ್ರಸ್ತುತ ಇರ್ತಕ್ಕಂಥದ್ದು, ಅಂದ್ರೆ ಜುಲೈವರೆಗೂ ಇದಿರುತ್ತೆ. ಇಲ್ಲಿ ನಮಗೆ ವೇತನ ಆಯೋಗದಲ್ಲಿ ಮುಖ್ಯವಾಗಿ 25 ಸ್ಥಾಯಿ ವೇತನ ಶ್ರೇಣಿಗಳನ್ನ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. 25 ಸ್ಲ್ಯಾಬ್ಗಳನ್ನ ಕೊಟ್ಟಿದ್ದಾರೆ. ವೇತನ ಶ್ರೇಣಿಗಳು 25 ಇದೆ. ಇದರಲ್ಲಿ ನಾನು ಈಗ ತಮಗೆ ಹೇಳಿದಂತ ಸಿ ವೃಂದದವರಿಗೆ ಈ ಒಂದು ವೇತನ ಶ್ರೇಣಿ ಬರುತ್ತೆ. ಎಂಟನೇದು ಏನಿದೆ ಅದು ಆಗ್ಲೇ ಒಂದು ಪೇ ಸ್ಲಿಪ್ ಅಲ್ಲಿ ನೋಡಿದಂಗೆ 30,350ರಿಂದ ಸ್ಟಾರ್ಟ್ ಆಗಿ 58,250ಕ್ಕೆ ಕೊನೆಗೊಳ್ಳುತ್ತೆ. ಅಂದ್ರೆ ಇದರಲ್ಲಿ ಇಂಕ್ರಿಮೆಂಟ್ಗಳು ನಮಗೆ ವಾರ್ಷಿಕ ಬಡ್ತಿಗಳು 750 ಇತ್ತು. ಇಲ್ಲಿಂದ 30,350ರಿಂದ 32,600 ನಮಗೆ ಆಗೋವರೆಗೂ 750, ಪ್ರತಿ ವರ್ಷ 750 ನಮಗೆ ವೇತನ ಬಡ್ತಿ ಸಿಗ್ತಾ ಇತ್ತು ಇದರಲ್ಲಿ. ಆನಂತರ ನಮಗೆ 36,000 ಆಗೋವರೆಗೂ, 32,600ರಿಂದ 36,000 ಆಗೋವರೆಗೂ 850 ರೂಪಾಯಿಗಳು ಇದೊಂದು ವೇತನ ಶ್ರೇಣಿ ವಾರ್ಷಿಕ ಬಡ್ತಿ ಸಿಗ್ತಕ್ಕಂಥದ್ದು. ಆನಂತರ 36,000ದಿಂದ 39,800ವರೆಗೂ 950 ವೇತನ ಶ್ರೇಣಿ ಸಿಗ್ತಿತ್ತು. ಈ ಮಧ್ಯದಲ್ಲಿ ನಮ್ದು ಇಲ್ಲಿ ನಾನು ಆಗ್ಲೇ ನೋಡಿದಂಗೆ 37,900 ರೂಪಾಯಿ ನಮ್ದು ಬೇಸಿಕ್ ಇಲ್ಲಿ ಇತ್ತು ಅಂತ ಅನ್ಕೊಳ್ಳಿ. ಇದು ನಮಗೆ ಈಗ ಜುಲೈವರೆಗೂ ಇರ್ತಕ್ಕಂಥದ್ದು. ಆಗಸ್ಟ್ 1ಕ್ಕೆ ನಮಗೆ ಹಣಕಾಸಿನ ನಗದು ರೂಪದಲ್ಲಿ ಕೊಡ್ತಕ್ಕಂಥದ್ದು ವೇತನ ಶ್ರೇಣಿ ಇದು ಆಗುತ್ತೆ ನಮಗೆ. ಇದರ ಬದಲಿಗೆ ಇದನ್ನ ಕೊಡ್ತಾರೆ. ಆಗಸ್ಟ್ 1ರಿಂದ ಇದು ಜಾರಿ ಆಗ್ತಕ್ಕಂಥದ್ದು. ಇಲ್ಲಿ ನಮಗೆ ನೋಡಿ ಈಗ ವ್ಯತ್ಯಾಸನ, ಇಲ್ಲಿ ಮೊದಲು ಬೇಸಿಕ್ 30,350 ಇತ್ತು. ಇದು ವೇತನ ಶ್ರೇಣಿ ಈಗ 49,050 ರೂಪಾಯಿ ಆಗುತ್ತೆ. ಇದು ಎಂಡು 58,250 ಇತ್ತು. ಈಗ ನಮಗೆ 92,500 ರೂಪಾಯಿ ಇದರ ಒಂದು ಎಂಡಿದೆ. ವೇತನ ಒಂದು ಸ್ಲ್ಯಾಬ್ ಇಷ್ಟು ಫಿಕ್ಸ್ ಆಗಿದೆ. ಇಲ್ಲಿ ನಮಗೆ ವಾರ್ಷಿಕ ಬಡ್ತಿ ಬಂದು ಫಸ್ಟಿಗೆ ನಮಗೆ 1250 ರೂಪಾಯಿ ವಾರ್ಷಿಕ ಬಡ್ತಿ ಆಗುತ್ತೆ. ಅದು ಇಲ್ಲಿ ತನಕ 52,800 ಆಗೋ ತನಕ. ಆನಂತರ 58,300 ತನಕ 1375 ವಾರ್ಷಿಕ ಬಡ್ತಿ ನಮಗೆ ಸಿಗುತ್ತೆ, ಇಂಕ್ರಿಮೆಂಟು, ಇಯರ್ಲಿ ಇಂಕ್ರಿಮೆಂಟು. ಇದೇ ರೀತಿಯಾಗಿ 1500 ಇಂಕ್ರಿಮೆಂಟು, 1650 ಇಲ್ಲಿ ತನಕಲೂ ಸಹ 2300 ಅಪ್ ಟು ಲಾಸ್ಟ್ವರೆಗೂ ಇದೆ. ಈಗ ನಮಗೆ ಇಲ್ಲಿ ನೋಡೋಣ ಏನಂತ ಅಂದ್ರೆ, ಜುಲೈ ಮತ್ತು ಆಗಸ್ಟ್ ವ್ಯತ್ಯಾಸ ಏನಾಗುತ್ತೆ ಅಂತ ಅಂದ್ರೆ, 25,800 ಬೇಸಿಕ್ ಇದ್ದಂಥವ್ರಿಗೆ 41,300 ಆಗುತ್ತೆ. ಇದೇ ರೀತಿಯಾಗಿ ಈಗ ನಮ್ದು ನಿಮಗೆ ಪೇ ಸ್ಲಿಪ್ ಅಲ್ಲಿ ತೋರಿಸಿದಂತ ಮೊದಲು ಜುಲೈ ಒಳಗಡೆ ಈಗ ಪ್ರಸ್ತುತ ಇರೋಂಥದ್ದು ಬೇಸಿಕ್ ಇಷ್ಟಾದ್ರೆ, ನಂತರ ಏನ ಪೇ ಸ್ಕೇಲ್ ಆದಾಗ 61,300 ಬೇಸಿಕ್ ಆಗುತ್ತೆ, 61,300. ಅದೇ ರೀತಿಯಾಗಿ ಪ್ರತಿಯೊಬ್ಬರದ್ದು ಇದು ಈಗ ಜುಲೈ ಒಳಗಡೆ ಇರ್ತಕ್ಕಂಥದ್ದು, ಇದು ಆಗಸ್ಟ್ ಅಲ್ಲಿ ಆಗ್ತಕ್ಕಂಥ ಒಂದು ಬೇಸಿಕ್. ಆದ್ಮೇಲೆ ಈಗ 61,300 ನಮ್ದು ಬೇಸಿಕ್ ಅಂತ ಕನ್ಸಿಡರ್ ಮಾಡ್ಕೊಂಡಾದ್ಮೇಲೆ, ಅದನ್ನ ನಾವು ನೋಡಿ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ, ಈ ಎಂಟನೇ ಸ್ಲ್ಯಾಬ್ ಅಲ್ಲಿ ನಮಗೆ ಅಂದ್ರೆ ವೃಂದ ಸಿನವ್ರಿಗೆ ಇರ್ತಕ್ಕಂಥ ಸ್ಲ್ಯಾಬ್ ಇದು. ಇದರಲ್ಲಿ 61,300 ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅಂತ ನೋಡ್ಕೊಳ್ಳಿ. ಇಲ್ಲಿಂದ 58,300ರಿಂದ 64,300 ಬರುತ್ತೆ. ಅಂದ್ರೆ ವಾರ್ಷಿಕ ನಮಗೆ ಇಂಕ್ರಿಮೆಂಟ್ 1500 ರೂಪಾಯಿ ಸಿಗುತ್ತೆ. ಎಲ್ಲಿ ತನಕ? 64,300 ಆಗೋವರೆಗೂ. ಈಗ 61,300 ನಮ್ದು ಹೊಸ ಪೇ ಸ್ಕೇಲಲ್ಲಿ ಬೇಸಿಕ್ ಇದೆ. ಸೊ ಈ ಬೇಸಿಕ್ಕಿಗೆ ನಮಗೆ ಈ ಒಂದು ವಾರ್ಷಿಕ ಒಂದು ಇಂಕ್ರಿಮೆಂಟ್ ನಮಗೆ 1500 ಸಿಗುತ್ತೆ. ಈ ರೀತಿಯಾಗಿ ಒಂದು ಸಿ ಗ್ರೇಡ್ಗೆ ಸಂಬಂಧಪಟ್ಟಂತೆ ಈ ಬೇಸಿಕ್ ಸ್ಲ್ಯಾಬ್ ಯಾವ್ದು ಫಿಕ್ಸ್ ಆಗುತ್ತೆ, ಇನ್ಕ್ರಿಮೆಂಟ್ ಬೇಸಿಕ್ ಎಷ್ಟಾಗುತ್ತೆ, ಹಾಗೆ ಇನ್ಕ್ರಿಮೆಂಟ್ ವಾರ್ಷಿಕ ಬಡ್ತಿ ಎಷ್ಟು ಸಿಗುತ್ತೆ ಅಂತ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಎಲ್ಲ 25 ಸ್ಲ್ಯಾಬ್ಗಳನ್ನು ಸಹ ಕೊಟ್ಟಿದ್ದಾರೆ. ಆನಂತರ ನಮಗೆ ಫೈನಲ್ ಆಗಿ ತಮಗೆ ತುಟ್ಟಿ ಭತ್ಯೆ ಮತ್ತೆ ಇತರೆ ಎಷ್ಟಾಗುತ್ತೆ ಅಂತ ಒಂದು ಮಾಹಿತಿನ ತಿಳಿಸ್ಕೊಟ್ಬಿಡ್ತೀನಿ. ಈಗ ಇಲ್ಲಿ ಕೊಟ್ಟಿದ್ದಾರೆ, ಆದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಈ ಇದನ್ನ ನೋಡಿ. ಇದರ ಪ್ರಕಾರ ನಮಗೆ ತುಟ್ಟಿ ಭತ್ಯೆ ಒಂದು ಸೂತ್ರ ಇದೆ. ಆ ಸೂತ್ರ ಪ್ರಕಾರ ಲೆಕ್ಕಾಚಾರನ ಮಾಡಿದ್ರೆ 8.5 ತುಟ್ಟಿ ಭತ್ಯೆ ಸಿಗುತ್ತೆ. ಹಾಗೆ HRA 7.5 ಸಿಗುತ್ತೆ. ಇನ್ನು 500 ರೂಪಾಯಿಗಳು ಮೆಡಿಕಲ್ ವೈದ್ಯಕೀಯ ಭತ್ಯೆನ 500 ರೂಪಾಯಿಗಳನ್ನ ಇಲ್ಲಿ ನಮಗೆ ಆ್ಯಡ್ ಮಾಡ್ಕೊಳ್ತಕ್ಕಂಥದ್ದು. ಈಗ ನಮ್ಮದು ಬೇಸಿಕ್ಕಿಗೆ ಈ ಮೂರನ್ನು ಆ್ಯಡ್ ಮಾಡ್ಕೊಂಡ್ರೆ ಅಷ್ಟು ಸ್ಯಾಲ್ರಿ ನಮಗೆ ಆಗುತ್ತೆ. ಅದರಲ್ಲಿ IR ಏನು ಕೊಟ್ಟಿದ್ದಾರೆ, ಆ IRನ ಪರ್ಸೆಂಟ್, ಅಷ್ಟು ಪರ್ಸೆಂಟ್ನ ಕಳೆದ್ರೆ ಸಿಗ್ತಕ್ಕಂಥದ್ದು ನಮಗೆ ಪೇ ಸ್ಕೇಲ್ ಒಂದು ಗ್ರಾಸ್ ಸ್ಯಾಲ್ರಿ ಆಗುತ್ತೆ.
ಸೊ ಇಷ್ಟು ವಿಚಾರನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರ ಹೆಚ್ಚಿನ ಮಾಹಿತಿಯನ್ನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you all.